ಸ್ವಾಮಿಯನ್ನ, ಚಾರ್ಮುಡಿ ಘಾಟ್ನಲ್ಲಿರುವ ಅಣ್ಣಪ್ಪ ಸ್ವಾಮಿಯನ್ನ ದಾಟಿ ಧರ್ಮಸ್ಥಳದ ಒಳಗೆ ಒಂದೇ ಒಂದು ದುಷ್ಟಶಕ್ತಿಯೂ ಕೂಡ ಹೋಗಲ್ಲ ಅಂತ ನಮ್ಮ ತಂದೆ, ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಂತ ನಂಬಿಕೆ ರೀ. ಈಗ ಇದು ಆ ಆ ದೈವದ್ದೇ ನಿರ್ಧಾರ ಇದು. ನೋಡಪ್ಪ, ನಿನ್ ಮೇಲೆ ಕೆಳಗೆ ಎಲ್ಲ ಕಡೆ ನೋಡಪ್ಪ ಅನಾಮಿಕಾ, ನೀನ್ ಎಲ್ಲೆಲ್ಲಿ ನೋಡ್ತಿದ್ಯಾ ಎಲ್ಲ ಕಡೆ ನೋಡಪ್ಪ, ನೀನ್ ಎಲ್ಲಿ ತೋರಿಸ್ತೀಯ ಅಲ್ಲೆಲ್ಲ ಹಾಕ್ತಾರೀಗ. ಇಲ್ಲಿ ಜಿ ಪಿ ಆರ್ ಮಾಡಿದ್ರು, ಎಲ್ಲ ಮಾಡಿದ್ರು. ನೋಡಿ ಅಲ್ಲಿ ಆತ ತೋರಿಸ್ತಾ ಇದ್ದಾನೆ, ಇಲ್ಲಿ ಅಗಿರಿ, ಅಲ್ಲಗಿರಿ, ಇಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಹ್ಞೂ ಅಗಿರಪ್ಪ, ಎಲ್ಲ ಕಡೆ ಅಗಿರಿ, ಎಲ್ಲೆಲ್ಲಿ ಅಗಿಬೇಕು ಇನ್ನು ಎಲ್ಲ ಕಡೆ ಅಗಿರಿ, ಇನ್ನು ಎಷ್ಟಾಗುತ್ತೆ? ಹದಿಮೂರನೇ ಪಾಯಿಂಟ್ ಅಲ್ಲಿ ಎಸ್ ಐ ಟಿಯಿಂದ ತೀವ್ರ ಶೋಧ. ಎಸ್ ಕಾಣಿಸ್ತಾ ಇದೆ ಇಲ್ಲಿ, ಲೆಕ್ಕವಿಲ್ಲದಷ್ಟು ಆಳ ಅಗೆಯಲು ಮುಂದಾಗಿದೆ ಎಸ್ ಐ ಟಿ. ಲೆಕ್ಕವಿಲ್ಲದಷ್ಟು. ಹದಿಮೂರರಲ್ಲಿ ಕಳೇಬರ ಸಿಗೋವರೆಗೂ ಬಿಡೋದಿಲ್ವಾ ಅನಾಮಿಕಾ? ಮೊದಲನೇ ದಿನದಿಂದಲೂ ಕೂಡ ಪ್ರಕರಣದಲ್ಲಿ ಹದಿಮೂರು ಕೇಂದ್ರ ಬಿಂದು, ಹದಿಮೂರು ಸ್ಪಾಟ್ ಅಲ್ಲಿ ಸಿಗದಿದ್ರೆ ತರ್ಟೀನ್ ಎ ಗುರುತು ಸ್ಥಾನ ಅನಾಮಿಕಾ. ಎಸ್ ಅಂದ್ರೆ ನಿರಂತರವಾಗಿ ಹದಿಮೂರನೇ ಪಾಯಿಂಟ್ ನಲ್ಲಿ ತೀವ್ರ ಶೋಧ ನಡೀತಾ ಇದೆ. ತೀವ್ರ ಶೋಧ ಅಂದ್ರೆ ಎಷ್ಟು ಬೇಕಾದ್ರೂ ಆಳ ಅಗೆಯೋದಕ್ಕೆ ಎಸ್ ಐ ಟಿ ಮುಂದಾಗಿದೆಯಂತೆ. ಹದಿಮೂರರಲ್ಲಿ ಕಳೇಬರ ಸಿಗೋವರೆಗೂ ಬಿಡೋದಿಲ್ವಾ ಅನಾಮಿಕಾ? ಮೊದಲನೇ ದಿನದಿಂದಲೂ ಪ್ರಕರಣದಲ್ಲಿ ತರ್ಟೀನ್ ಕೇಂದ್ರ ಬಿಂದು, ತರ್ಟೀನ್ ಕೇಂದ್ರ ಬಿಂದು ಸಿಗದಿದ್ರೆ ತರ್ಟೀನ್ ಎ ಗುರುತಿಸಬಹುದು. ಅಂದ್ರೆ ಹದಿಮೂರನೇ ಸ್ಪಾಟ್ ಅನ್ನ ಈಗ ಮೂರು ಹಂತದಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹದಿಮೂರನೇ ಸ್ಪಾಟ್ ಅನ್ನ ಮೂರು ಹಂತದಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಮೂರು ಹಂತ ನೋಡಿ, ಇದೇ ತರ ಇರಬೇಕು ವಿಷುವಲ್ಸ್, ಇದೇ ತರ ಇರಲಿ. ಲೈವ್ ಜನ ನೋಡ್ತಾ ಇದ್ದಾರೆ. ರೆಬಲ್ ಟಿವಿಯಲ್ಲಿ ರೆಬಲ್ ಟಿವಿಯನ್ನು ಜನ ನಂಬಿದ್ದಾರೆ. ನಾವು ಸತ್ಯ ದರ್ಶನ ಮಾಡ್ತಾ ಇದೀವಿ, ಎಷ್ಟು ಆಳ ಆಗುತ್ತೋ ಅಷ್ಟು ಆಳ ತೆಗೀರಿ ಅಂತ ಹೇಳ್ತಿದ್ದಾನೆ ಅನಾಮಿಕಾ. ನೋಡಿ, ಈ ಜಾಗ ತೋರಿಸ್ತಾ ಇದ್ದಾನೆ, ಮತ್ತೊಂದು ಜಾಗ ತೋರಿಸ್ತಿದ್ದಾನೆ. ಅಲ್ಲಿ ಕಾರ್ಮಿಕರು ಈ ಜಾಗ ಅಂತಿದ್ದಾರೆ, ಆ ಜಾಗ ಅಂತಿದ್ದಾರೆ, ಬಗ್ಗಿ ನೋಡ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದ್ಸಲ ಒಂದ್ ರೀತಿಯಲ್ಲಿ ಕನ್ಫ್ಯೂಷನ್ ಇದ್ದಾರೆ. ಅನಾಮಿಕಾ ಮಾತ್ರ ಕಾನ್ಫಿಡೆನ್ಸ್ ಅಲ್ಲಿ ಗುರು, ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು ಅಂತವ್ರೆ. ಹೆಂಗಪ್ಪ ಇದೆಲ್ಲ ನೋಡಿ, ಇನ್ನೊಂದು ಜಾಗಕ್ಕೆ ಬಂದ್ರಿ ಇವಾಗ, ಆ ಜಾಗ ಅಂತೂ ಬಿಡ್ತಾ ಇಲ್ಲ. ಇನ್ನೊಂದು ಚಿಕ್ಕ ಟಾಚಿ ಶುರು ಮಾಡ್ಕೊಂಡ್ಬಿಟ್ರಿ ಇವಾಗ. ಪಕ್ಕದಲ್ಲಿ ದೊಡ್ಡದು, ಈಗ ಚಿಕ್ಕದು ನೋಡಿ ಶುರು ಮಾಡ್ತಾ ಇದ್ದಾರೆ. ಲೆಕ್ಕವಿಲ್ಲದಷ್ಟು ಆಳ ಅಗಲ ನೋಡಿ, ಸತ್ಯ ದರ್ಶನ ಆಗೋವರೆಗೂ ಬಿಡೋದಿಲ್ಲ ನಾವು. ಹದಿಮೂರನೇ ಸ್ಪಾಟ್ ರೀ ಆತ ಮೇನ್ ಹೇಳಿದ್ದು, ಸಿಗ್ಲೇಬೇಕು. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಇಟಾಚಿ ಮೂಲಕ ಶೋಧ. ಅನಾಮಿಕ ವ್ಯಕ್ತಿಯ ಮನವಿ ಹಿನ್ನೆಲೆ ಶೋಧ ಕಾರ್ಯ ನಡೀತಾ ಇದೆ. ಸ್ಥಳಕ್ಕೆ ರಾಷ್ಟ್ರೀಯ ಮಾನವ ಹಕ್ಕುಗಳ ನಿಯೋಗ ಭೇಟಿ ಕೊಟ್ಟಿದೆ. ಯಾರೆಲ್ಲ ಸ್ಥಳದಲ್ಲಿದ್ದಾರೆ ಅಂತ A C Stella Varghese, S I T ಅಧಿಕಾರಿಗಳ ಉಪಸ್ಥಿತಿಯೂ ಇದೆ. ಕಳೆದೊಂದು ಗಂಟೆಯಿಂದಲೂ ಕೂಡ ಅಂದ್ರೆ ಜಿ ಪಿ ಆರ್ ಸೇರಿ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿರುವ ಕುತೂಹಲ, ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚುತ್ತಾ ಇದೆ. ಕನ್ಫ್ಯೂಸ್ ಇದಾರಪ್ಪ ಅಲ್ಲಿ. ಹಿಟಾಚಿ ಮೂಲಕ ಶೋಧ ಆಗ್ತಾ ಇದೆ. ನಾವು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದ್ದೀವಿ. ಅನಾಮಿಕ ವ್ಯಕ್ತಿಯ ಮನವಿ ಹಿನ್ನೆಲೆ ರೀ, ನೀವು ಎಷ್ಟು ಆಳಕ್ಕೆ ಬೇಕಾದ್ರೂ ತೆಗಿರ್ರಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ನಿಯೋಗ ಕೂಡ ಇದೆ ಅಲ್ಲಿ, ಇರ್ಲಿ ಬಿಡಿ, ಎಲ್ಲ ಅಧಿಕಾರಿಗಳು ಇರ್ಲಿ, ಎಲ್ಲರೂ ಇರಬೇಕು. ಆ ಈ ರೀತಿಯಾದ ಒಂದು ಆರೋಪ ಇದೆ ಧರ್ಮಸ್ಥಳದಲ್ಲಿ. ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ತಪ್ಪಿತಸ್ಥರು ಅಂದ್ರೆ ಇಲ್ಲಿ ಎರಡು ವಿಧ ಬರುತ್ತೆ, ಎರಡು ವಿಧ ತಪ್ಪಿತಸ್ಥರು ಅಂತಂದ್ರೆ ಎರಡು. ಯಾವ ಥರ ಎರಡು ಅಂತಂದ್ರೆ, ಒಂದು ಇಲ್ಲಿ ಏನಾದರೂ ಸಿಕ್ಕಿ ಅಲ್ಲಿ ಕೊಲೆಗಳು ನಡೆದಿವೆ ಅಂತ ಪ್ರೂವ್ ಆಗಿ ಒಂದು ವೇಳೆ ಇಲ್ಲಿ ಕೊಲೆಗಳನ್ನ ಮಾಡಿದ್ರೆ ತಪ್ಪಿತಸ್ಥರು ಶಿಕ್ಷೆ ಆಗಬೇಕು. ಇಲ್ವಾ ಒಂದು ವೇಳೆ ಷಡ್ಯಂತ್ರಗಳು ನಡೀತಾ ಇದ್ರೆ ಅವರಿಗೂ ಕೂಡ ಶಿಕ್ಷೆ ಆಗಬೇಕು. ಒಂದು ದೊಡ್ಡ ಹಿಟಾಚಿ, ಒಂದು ಸಣ್ಣ ಹಿಟಾಚಿ, ಆ ಕಡೆ ಒಂದು ಶೋಧ, ಈ ಕಡೆ ಒಂದು ಶೋಧ. ಶೋಧ ಮಾಡ್ಬೇಕಾದ್ರೆ ಅನಾಮಿಕನನ್ನ ನೋಡಿ, ಏನ್ರಿ ಇದು ಎಷ್ಟು ಆಳಕ್ಕೆ ಹೋದ್ರು ಕೂಡ ಏನು ಕಾಣಿಸ್ತಾ ಇಲ್ಲ ಅನ್ನೋ ಕನ್ಫ್ಯೂಷನ್ನು ಒಂದು ಕಡೆ ಇದ್ರೆ, ಆ ಯಪ್ಪನಿಗೆ ಕಾನ್ಫಿಡೆನ್ಸ್ ಲೆವೆಲ್ ಮೆಚ್ಚಬೇಕು ಕಣ್ರಿ ಯಪ್ಪಂದು. Great, actually hats off. See, ಇಡೀ ಇಷ್ಟೊಂದು ಪಾಯಿಂಟ್ಸ್ನಲ್ಲಿ ಸಿಕ್ಕಿರೋದು ಎಷ್ಟು ಎಷ್ಟು ಆರನೇ ಪಾಯಿಂಟಲ್ಲಿ ಮಾತ್ರ. ಇನ್ನು ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿರೋದು ಮೇಲ್ಮೈನಲ್ಲಿ. ಆದರೆ ಈತ ಹೇಳಿರೋ ಪ್ರಕಾರ ಭೂಮಿಯ ಒಳಭಾಗದಲ್ಲಿ ಸಿಕ್ಕಿರೋದು ಆರನೇ ಪಾಯಿಂಟಲ್ಲಿ ಮಾತ್ರ. ಆದರೂ ಆತನ ಕಾನ್ಫಿಡೆನ್ಸ್ ಲೆವೆಲ್ನ ಮೆಚ್ಚಬೇಕ್ರಿ. ನೋಡಿ ಇನ್ನೂ ಎಷ್ಟು ಆಳಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ಆಳಕ್ಕೆ ಬೇಕಾದರೂ ಕೂಡ ನಾವು ಹೋಗುತ್ತೇವೆ. ತೆಗಿರಿ, ಒಬ್ಬನೇ ಇರೋದಿಲ್ಲ ರಾಘು, ಒಬ್ಬನೇ ಇರೋದಿಲ್ಲ ಆತ, ಒಬ್ಬನೇ ಅಲ್ಲ. ನಮ್ಮ ಪಿ ಸಿ ಆರ್ ರಾಘು ಒಂದು ಪ್ರಶ್ನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ, ಒಬ್ಬರೇ ಅಷ್ಟೊಂದು ಆಳಕ್ಕೆ ಹೆಂಗ್ ತೆಗೆದಿರ್ಬೋದು ಅಂತ. ಒಬ್ಬನೇ ಬಂದಿರೋದಷ್ಟೇ ಈಗ ಸಾಕ್ಷ್ಯಧಾರನಾಗಿ ಅವನ ಜೊತೆ ಕೆಲಸ ಮಾಡಿರೋ ತಮಿಳ್ನಾಡು ಮೂಲದವರೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ಕರ್ಸ್ಕೊಂಡಿದ್ದಾರೆ. ಏನೋ ತಗತವ್ರಪ್ಪ, ಏನದು ಏನೋ ಚೆಕ್ ಮಾಡಿ, ಆಳ ಚೆಕ್ ಮಾಡಿದ್ರಾ? Okay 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 yes. ಅದರ ಆಳವನ್ನು ಪರೀಕ್ಷೆ ಮಾಡಿದ್ರು, ಅದು ಲೇಸರ್ ಹಾಕಿ ಎಷ್ಟು ಆಳಕ್ಕೆ ತೋಡಿದ್ದೀವಿ ಅಂತ ಅದನ್ನು ಬರ್ಕೋತಾ ಇದ್ದಾರೆ ನೋಡಿ. ಎಷ್ಟು ಆಳಕ್ಕೆ ತೋಡಿದ್ದೇವೆ ಅನ್ನೋದನ್ನು ಬರ್ಕೊಳ್ತಾ ಇದ್ದಾರೆ. ಅಷ್ಟು ಆಳಕ್ಕೆ ತೋಡಿದ್ರೂ ಕೂಡ ಯಾಕೆ, ಏನಾಗ್ತಾ ಇದೆ ಅಲ್ಲಿ, ಏನು ಮಾಡ್ತಾ ಇದ್ದಾರೆ ಅಲ್ಲಿ? ನಮ್ಮ ಕ್ಯಾಮ್ರಾಮ್ಯಾನ್ ಅಲ್ಲಿ ಝೂಮ್ ಆಗ್ತಾ ಇದ್ದಾರೆ. ಎರಡೆರಡು ಜಾಗದಲ್ಲಿ ನಿಂತುಕೊಂಡು ಸಾಕಷ್ಟು ಪೊಲೀಸ್ ಸಿಬ್ಬಂದಿಯನ್ನು ನಿಂತುಕೊಂಡು ಅಲ್ಲಿ ಅಗೆಯೋ ಕಾರ್ಯ ಆಗ್ತಾ ಇದೆ. ಆಗ್ಲಿ, ಇನ್ನು ಅಕ್ಕ ಪಕ್ಕ ರೀ ಒಂದು ಕೆಲಸ ಮಾಡಿಬಿಡ್ರಿ, ನೀವು ಎಷ್ಟು ವಿಸ್ತೀರ್ಣ ಮಾಡ್ಕೊಂಡಿದ್ದೀರ ಅದೆಲ್ಲ ಆಗುದು ಬಿಡಿ. ಅತ್ಲಿ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಅಲ್ಲಿ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ಆಗ್ತಾ ಇದೆ. ಎಷ್ಟು ಆಳ ತೆಗೆದಿದ್ದೀವಿ ಅಂತ ನೋಡ್ತಾ ಇದ್ದಾರೆ. ಎರಡು ಹಿಟಾಚಿಯನ್ನ ಬಳಸಿ ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಆ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ ಎನ್ ಎಚ್ ಆರ್ ಸಿ ಅಧಿಕಾರಿಗಳು. ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ, ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚುತ್ತಾ ಇದೆ ಕುತೂಹಲ.
ಅಲ್ಲಿ N H R C National Human Resource ಅಧಿಕಾರಿಗಳು ಕೂಡ ಅಲ್ಲಿ ಇದ್ದಾರೆ. ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಶೋಧ ಕಾರ್ಯ ಆಗ್ತಾ ಇದೆ. ಈ ಹದಿಮೂರರ ಶೋಧ ಕಾರ್ಯದಲ್ಲಿ ಎನ್ ಎಚ್ ಆರ್ ಸಿ ಅಧಿಕಾರಿಗಳು ಅಲ್ಲೇ ಬೀಡು ಬಿಟ್ಟಿದ್ದಾರೆ. ಸೊ ಗಮನಿಸ್ತಾ ಇದ್ದೀರಾ ಏನ್ ನಡೀತಾ ಇದೆ ಅನ್ನೋದನ್ನ. ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚುತ್ತಾ ಇದೆ, ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲ ಹೆಚ್ಚುತ್ತಾ ಇದೆ. ನೋಡಿ ಅಲ್ಲಿ ಸ್ಥಳದಲ್ಲೇ ಬೀಡು ಬಿಟ್ಕೊಂಡಿದ್ದಾರೆ. ಅಗೀರಿ ಅಗೀರಿ ಅಗಿಯುತ್ತಾ ಇರಿ, ಅಗಿಯುತ್ತಾ ಇರಿ, ನೀವು ಅಗಿರಿ ನಾವು ತೋರಿಸ್ತೀವಿ, ನೀವು ಅಗಿರಿ ನಾವು ತೋರಿಸ್ತೀವಿ. ನೋಡೋಣ ಹಾಗಾದ್ರೆ ಏನಾಗ್ತಾ ಇದೆ. ಇದೇ ತರ ಟೀಮ್, ಇದೇ ವಿಜುವಲ್ಸ್ ಬರಲಿ, ಇದೇ ಕ್ಯಾರಿ ಮಾಡಿ. ಅದ್ಭುತವಾಗಿ ನಿಮಗೆ ನಾವು ಲೈವ್ ಕವರೇಜ್ ಮಾಡ್ತಾ ಇದೀವಿ. ಸ್ವಾಮಿ ಅಣ್ಣಪ್ಪ ಕಣ್ಣು ಬಿಡಪ್ಪ ಅಂತ ಎಷ್ಟೋ ಜನ ಬೇಡ್ಕೊಳ್ತಾ ಇದ್ದಾರೆ. ಸ್ವಾಮಿ ಅಣ್ಣಪ್ಪ ಈ ಅನಾಮಿಕ ಸುಳ್ಳು ಹೇಳ್ತಾ ಇದ್ದಾನಾ, ಈತ ಹೇಳ್ತಾ ಇರೋದು ಬರೀ ಸುಳ್ಳು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಸತ್ಯಾಂಶ ಬಯಲಾಗ್ಲಿ. ಒಂದು ವೇಳೆ ಏನಾದ್ರೂ ಅಲ್ಲಿ ಅಂಥ ಒಂದು ದುಷ್ ದುಷ್ಕೃತ್ಯ ನಡೆದಿದ್ರೆ ಅದಕ್ಕೆ ನ್ಯಾಯ ಸಿಗ್ಲಿ. ಎನ್ ಎಚ್ ಆರ್ ಸಿ ಬೀಡು ಬಿಟ್ಟಿದೆ, ಒಂದಷ್ಟು ಪ್ರಕ್ರಿಯೆಗಳು ನಡೀತಾ ಇದೆ. ಸಣ್ಣ ಇಟಾಚಿ, ದೊಡ್ಡ ಇಟಾಚಿ, ಎರಡು ಆ ಕಡೆ ಎಡಬಲ ಎಡಬಲ, ಅಗಿತಾ ಇರಿ ಅಗಿತಾ ಇರಿ, ನಾವು ತೋರಿಸ್ತಾನೆ ಇರ್ತೀವಿ ಏನಾಗ್ತಾ ಇದೆ ಅಲ್ಲಿ. ಎಸ್, ಗಮನಿಸ್ತಾ ಇದ್ದೀರಾ, ಮತ್ತೊಂದು ಭಾಗದಲ್ಲಿ ಶುರು ಬಿಚ್ಕೊಂಡ್ರು. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಇಂಚಿಂಚು ಶೋಧ ಬಿಡ್ತಾ ಇಲ್ಲ, ಬಿಡ್ತಾ ಇಲ್ಲ. ಶೋಧ ಸ್ಥಳದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ವಿದ್ಯುತ್ ಕಂಬ ಸ್ಥಳದಲ್ಲಿರೋದ್ರಿಂದ ಪವರ್ ಕಟ್ ಮಾಡಲಾಗಿದೆ. ಹಾ ಹೌದು, ಯಾಕಂದ್ರೆ ಅಲ್ಲಿ ಅಕ್ಕಪಕ್ಕ ವಿದ್ಯುತ್ ಕಂಬಗಳೆಲ್ಲ ಇದೆ. ಸೊ ಹಾಗಾಗಿ ಯಾವ್ಯಾವ ವಿದ್ಯುತ್ ಕಂಬ ಇದಾವೆ ಅಲ್ಲೆಲ್ಲ ವಿದ್ಯುತ್ತನ್ನ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಲಾಗಿದೆ. ಯಾಕಂತಂದ್ರೆ ಅಲ್ಲಿ ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ, ಮತ್ತೆ ಅಲ್ಲಿ ಮಳೆ ಬೇರೆ ಬರ್ತಾ ಇದೆ, ಅಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಆಗಬಾರದು. ಸೊ ಹಾಗಾಗಿ ಆ ಉದ್ದೇಶದಿಂದ ನೋಡ್ತಾ ಇದ್ದೀರಾ. ಹಾ, ಈಗ ಇದನ್ನೇ ಲೈವ್ ಬಿಡಿ ಹೇಳ್ತೀನಿ ನೀಟಾಗಿ. ಏನ್ರಿ ಅದು? ಓಕೆ, ಎಲ್ಲೋ ಝೂಮ್ ಆಗ್ತಾ ಇದಾರಪ್ಪ, ಏನೋ ಸಿಗ್ತಾ ಇದೆ. Something is wrong, something is else wrong ಅಂತ ಈಗಲೇ ಹೇಳೋಕ್ಕಾಗಲ್ಲ. ಬಟ್ಟೆ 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 ಬಟ್ಟೆ, ಓಕೆ, ಬಟ್ಟೆ ಬಟ್ಟೆ ಸಿಕ್ಕಿದೆ. ಅಲ್ಲಿ ಬಟ್ಟೆ ಕಾಣಿಸ್ತಾ ಇದೆ, ಒಟ್ಟಿನಲ್ಲಿ ಬಟ್ಟೆ ರೀತಿ ಕಾಣಿಸ್ತಾ ಇದೆ. ನಿಮಗದನ್ನು ತೋರಿಸ್ತಾ ಇದ್ದೀವಿ. ಏನದು ಅಷ್ಟು ಅಡಿ ಆಳದಲ್ಲಿ, ಅಷ್ಟು ಅಡಿ ಆಳದಲ್ಲಿ ಇಲ್ಲಿ ಯಾವುದೇ ರೀತಿ ನಿಮಗೆ ಪ್ರವಾಹನೂ ಆಗಿಲ್ಲ, ಏನೂ ಆಗಿಲ್ಲ. ಏನದು? ಎಸ್, ಏನದು ಕುತೂಹಲ ಮೂಡಿಸ್ತಾ ಇದೆ? ಏನದು? ಬಟ್ಟೆನಾ, ಪ್ಲಾಸ್ಟಿಕ್ಕಾ, ಪ್ಲಾಸ್ಟಿಕ್ ಚೀಲನಾ, ಏನದು? ಏನಾದರೂ ಆಗಿರಬಹುದು, ಏನು ಬೇಕಾದರೂ ಆಗಿರಬಹುದು. ಯಾಕಂತಂದ್ರೆ ಅಷ್ಟು ಅಡಿ ಆಳದಲ್ಲಿ ನಿಮಗೆ ಅಷ್ಟು ಮಣ್ಣಿನ ಗುಡ್ಡೆ ತುಂಬಿಕೊಂಡಿದೆ, ಅಷ್ಟು ಅಡಿ ಆಳದಲ್ಲಿ ಆ ಥರ ವಸ್ತುಗಳೆಲ್ಲ ಯಾಕೆ ಸಿಗುತ್ತೆ? ಓಕೆ, ಗಮನಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಎಷ್ಟು ಅಡಿ ಆಳಕ್ಕೆ ಬೇಕಾದ್ರೂ ಹೋಗ್ತೀವಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ರೀ ಅವ್ರು. ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನಾವು ಎಷ್ಟು ಅಡಿ ಆಳಕ್ಕೆ ಬೇಕಾದ್ರೂ ಹೋಗ್ತೀವಿ ಅಂತ.
ರಾಶಿ ರಾಶಿ ಮಣ್ಣು ಹೊರ ಹಾಕ್ತಾ ಇದೆ ಎರಡು ಹಿಟಾಚಿ. ಬಿಡೋದೇ ಇಲ್ಲ ಇವತ್ತು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅನಾಮಿಕನ ಆತ್ಮವಿಶ್ವಾಸಕ್ಕೆ ಇಂದಾದ್ರೂ ಸಿಗುತ್ತಾ ಫಲ? ಕಳೇಬರ ಸಿಕ್ಕಿದ್ದಲ್ಲಿ ಅನಾಮಿಕನಿಗೆ ಪ್ಲಸ್ ಪಾಯಿಂಟ್ ಆಗೋ ಸಾಧ್ಯತೆ ಇದೆ. ಆ ಜಾಗದಲ್ಲಿ ಏನಾದ್ರೂ ಸಿಕ್ಕಿದ್ರೆ ಅನಾಮಿಕನಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ರಾಶಿ ರಾಶಿ ಮಣ್ಣನ್ನು ಹೊರ ಹಾಕ್ತಾ ಇದೆ ಎರಡು ಹಿಟಾಚಿ. ಅನಾಮಿಕನ ಆತ್ಮವಿಶ್ವಾಸಕ್ಕೆ ಇಂದಾದ್ರೂ ಸಿಗುತ್ತಾ ಫಲ? ಎಲ್ಲರ ಚಿತ್ತ ಇರೋದೇ ಹದಿಮೂರನೇ ಪಾಯಿಂಟ್ ನಲ್ಲಿ ರೀ. ಕಳೇಬರ ಸಿಕ್ಕಿದಲ್ಲಿ ಇಲ್ಲಿ ಅನಾಮಿಕನಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ. ನಾವು ತೋರಿಸ್ತಾ ಇದೀವಿ. ಕಮಾನ್ ಲೈವ್ ಬಿಡಿ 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 ಲೈವ್. ಅದೇನೋ ಬಟ್ಟೆ ಗಿಟ್ಟೆ ಕಾಣಿಸ್ತೈತಲ್ರಿ ಇಲ್ಲಿ. ತೆಗಿರಿ ತೆಗಿರಿ, ಎಷ್ಟು ಬೇಕಾದ್ರೂ ನೋಡಿ. ಅಲ್ಲಿ ಆಳ ಅರ್ಧ ಇಟಾಚಿ ಅರ್ಧ ಇದೇ ಮುಂದಕ್ಕೆ ಹೋಯ್ತಲ್ಲ ರಾಘು, ಇನ್ನು ಎಷ್ಟು ಆಳ ಇರ್ಬೇಡ. ಆ ಸಿಕ್ಕಾಬಟ್ಟೆ ಮಣ್ಣು ತುಂಬಿಸ್ಬಿಟ್ಟಿದಾರ್ರಿ. ಎಷ್ಟು ಅಡಿ ಆಳ ಬೇಕಾದ್ರೆ ಇವತ್ತು ಅಗದೇ ಬಿಡೋಣ, ಅದೇನಾದ್ರೂ ಆಗ್ಲಿ ಅಂತ ಎಸ್ ಐ ಟಿನೂ ಕೂಡ ತೀರ್ಮಾನ ಆದಂತೆ ಕಾಣಿಸ್ತಾ ಇದೆ. ಮಾಡ್ರಿ, ಆಗಿರ್ರಿ, ನೋಡೇ ಬಿಡೋಣ. ನಾವು ಕೂಡ ಕಾದ್ ನೋಡ್ತಾ ಇದೀವಿ ಇವತ್ತು. ಇಷ್ಟು ದಿನ ನಮಗಿಂತ ವಿಷಲ್ ಸಿಕ್ಕಿರ್ಲಿಲ್ಲ, ಇಷ್ಟು ದಿನ ಇಂಥ ಕವರೇಜ್ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಒಳ್ಳೆ ಪರದೆ ಕಟ್ಕೊಂಡ್ಬಿಡ್ತಾ ಇದ್ರು, ಒಳ್ಳೆ ಪರದೆ ಕಟ್ತಾ ಇದ್ರು, ಪರದೆ ಕಟ್ಬಿಡ್ತಿದ್ರು. ನಮ್ಮ ಕ್ಯಾಮ್ರಾಮ್ಯಾನಿಗೆ ವಿಡಿಯೋ ಹಿಡಿಯೋಕೆ ಬಿಡ್ತಾ ಇರ್ಲಿಲ್ಲ. ಇವತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಏನ್ ಮಾಡ್ಬಿಟ್ಟವನೆ, ಒಳ್ಳೆ ಸ್ಪಾಟ್ ಹಿಡಿದು ಬಿಟ್ಟವನೆ. ಆ ಒಳ್ಳೆ ಸ್ಪಾಟ್ ಹಿಡ್ಕೊಂಡ್ಬಿಟ್ಟವ ನೋಡಿ ಅಲ್ಲಿ. ಏನದು, ಯಾಕ್ರಿ ಯಾರು ಅಧಿಕಾರಿಗಳನ್ನ ಎತ್ಕೋತಾನೆ ಇಲ್ಲ? ಹ್ಞೂ, ಎತ್ಕೊಳ್ಳಿ ಹೋಗಿ, ಏನಾರು ಇರ್ಬೋದು ಅದು ಬಟ್ಟೆ ಗಿಟ್ಟೆ ಏನಾರು ಆಗಿದ್ರೆ. ಸುಮ್ಮನೆ ಯಾವುದನ್ನು ಬಿಡಬಾರ್ದು. ಸತ್ಯ ಧರ್ಮಕ್ಕೆ ಅಲ್ಲಿರೋ ಆ ಭಗವಂತನ ಶಕ್ತಿಗೆ ತಪ್ಪುಗಳು ನಡೆದಿದ್ರೆ ಶಿಕ್ಷೆ ಸಿಗಲಿ. ಹದಿಮೂರನೇ ಸ್ಪಾಟ್ ನಲ್ಲಿನ ಶೋಧದ ವಿಡಿಯೋಗ್ರಫಿ ಕೂಡ ಆಗ್ತಾ ಇದೆ. ಹಿಟಾಚಿ ಕಾರ್ಯಾಚರಣೆ ಬಗ್ಗೆ ಇಂಚಿಂಚು ದಾಖಲೆ ಮಾಡ್ತಿದ್ದಾರೆ ಅಧಿಕಾರಿಗಳು. ಇಂಚಿಂಚು ಎಷ್ಟು ಆಳ ಹೋಗಿದೆ ಅಂತ ದಾಖಲು ಮಾಡ್ತಿದ್ದಾರೆ ಎಸ್ ಐ ಟಿ. ಎರಡು ಹಿಟಾಚಿಗಳಿಂದ ಶುರುವಾಗಿದೆ ಕಾರ್ಯಾಚರಣೆ. ಎರಡು ಹಿಟಾಚಿಗಳಿಂದ ಮಿನಿ ಅರ್ತ್ ಮೂವರ್ ಮತ್ತು ಹಿಟಾಚಿಯಿಂದಲೂ ಕೂಡ ಶೋಧ. ಅನಾಮಿಕ ಎಲ್ಲಿ ತೋರಿಸ್ತಾನೋ ಅಲ್ಲೆಲ್ಲ ಶೋಧ. ಏ ಮಾಡ್ರಿ, ತಲೆನೇ ಕೆಡ್ಸ್ಕೊಬಿಡ್ರಿ. ಆ ಆತ ಎಲ್ಲೆಲ್ಲಿ ತೋರಿಸ್ತಾನೋ ಅಲ್ಲೆಲ್ಲ ಮಾಡ್ರಿ, ನೋಡೇ ಬಿಡೋಣ ಇವತ್ತು. ಹದಿಮೂರನೇ ಸ್ಪಾಟೇ ನನಗೇನೋ ಫೈನಲ್ ಅನ್ನಿಸ್ತಾ ಇದೆ. ಅದೇ ಜಾಗದಲ್ಲಿ ಆತ ಎಂಟು ಶವ ಹೂತಿದ್ದ, ಎಂಟು ಶವನು ಸಿಗ್ಲಿಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಒಂದ್ ಪೀಸ್ ಆರು ಸಿಗ್ಬಾರ್ದಾ? ಲೆಗ್ ಪೀಸು ಸಿಗ್ಲೇ ಇಲ್ಲ ಅಂದ್ರೆ ಹೆಂಗ್ರಿ? ಎಷ್ಟು ಆಳ ಹೋಗಿದ್ದೀವಿ ನಾವು ಅಂತ ದಾಖಲು ಮಾಡ್ಕೊಳ್ತಿದ್ದಾರೆ ಎಸ್ ಐ ಟಿ. ಎರಡು ಹಿಟಾಚಿಗಳಿಂದ ಕಾರ್ಯಾಚರಣೆ ಶುರುವಾಗಿದೆ. ಮಿನಿ ಅರ್ತ್ ಮೂವರ್ ಮತ್ತು ಹಿಟಾಚಿಯಿಂದಲೂ ಶೋಧ. ಚಿಕ್ಕದ್ರಲ್ಲೂ ಮಾಡ್ತಾವ್ರೆ, ದೊಡ್ಡದ್ರಲ್ಲೂ ಮಾಡ್ತಾವ್ರೆ, ಚಿಕ್ಕದ್ರಲ್ಲೂ ಮಾಡ್ತಾವ್ರೆ, ದೊಡ್ಡದ್ರಲ್ಲೂ. ಎಷ್ಟೋ ಹದಿನೈದು ಅಡಿ ಆಳ, ಸುಮಾರು ಹದಿನೈದು ಅಡಿ ಆಳಕ್ಕೆ ಹೋಗಿದೆಯಂತೆ. ಅದ್ರ ಬ್ರೇಕಿಂಗ್ ಕೊಡಿ. ನಮ್ಮ ಕ್ಯಾಮ್ರಾಮ್ಯಾನ್ ಒಳ್ಳೆ ಸ್ಪಾಟ್ ಹಿಡಿದು ನಿಂತ್ಕೊಂಡ್ಬಿಟ್ಟವ್ರಪ್ಪ. ಹಾ, ಕೊಡಿ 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 ಕೊಡಿ. ಎರಡು ಹಿಟಾಚಿಗಳಿಂದ ನಡೀತಿದೆ ಭರ್ಜರಿ ಶೋಧ ಕಾರ್ಯ. ಭರ್ಜರಿ ಶೋಧ ನಡೀತಾ ಇದೆ. ಎಷ್ಟು ಅಡಿ? ಇಷ್ಟು ಅಡಿ. ಇಲ್ಲಿ ಹದಿನೈದು ಅಡಿ ಅಂತವ್ರಪ್ಪ. ಹದಿನೈದು ಅಡಿ, ಹದಿನೈದು ಅಡಿ ಆಗಿದರೂ ಸಿಗುತ್ತಿಲ್ಲ ಅಸ್ಥಿ ಪಂಜರ. ಅನಾಮಿಕನ ಸಮ್ಮುಖದಲ್ಲೇ ನಡೀತಾ ಇದೆ. ಹದಿಮೂರನೇ ಸ್ಪಾಟ್ ಏನಾಗುತ್ತೆ ಅನ್ನೋ ರಹಸ್ಯ, ಕುತೂಹಲ ಎಲ್ರಿಗೂ ಕಾಡ್ತಾ ಇದೆ.
ಎರಡು ಹಿಟಾಚಿಗಳಿಂದ ನಡೀತಾ ಇದೆ ಭರ್ಜರಿ ಶೋಧ. ಅಷ್ಟಡಿ ಇಷ್ಟಡಿ ಅಲ್ಲ, ಬರೀ ಅಗಿತೋರೋದಷ್ಟೇ ಅಗಿತಾ ಇರೋದು. ಹದಿನೈದು ಅಡಿ ಅಗದ್ರು ಕೂಡ ಏನು ಕಾಣುವಲ್ದು, ಕಾಣಿಸ್ತಿಲ್ಲ, ಏನೂ ಕಾಣಿಸ್ತಿಲ್ಲ. ಎಲ್ಲರ ಚಿತ್ತ ಹದಿಮೂರನೇ ಸ್ಪಾಟ್ ಅಂತ. ಏನಾಗುತ್ತೆ ಈ ಸ್ಪಾಟ್ ರಹಸ್ಯ? ಕುತೂಹಲ ಕುತೂಹಲ. ಏ ವಿಡಿಯೋ ಬಿಡ್ರಿ, ವಿಡಿಯೋ ಬಿಡ್ರಿ, ಈಗ ಬ್ರೇಕಿಂಗ್ ಇರಲಿ ಸದ್ಯಕ್ಕೆ, ವಿಡಿಯೋ ಬಿಡಿ. ಜನ ವಿಡಿಯೋ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಒಂದಷ್ಟು ಕೆಂಪು ಮಣ್ಣಿನ ನಡುವೆ ಆ, ಕಪ್ಪು ಮಣ್ಣುಗಳು ಕೂಡ ಸಿಗ್ತಾ ಇದೆ ಮಧ್ಯ ಮಧ್ಯದಲ್ಲಿ. ಆ ಮಣ್ಣಿನ ಸ್ಯಾಂಪಲ್ ಅನ್ನ ತಗೊಂಡ್ರು ಆಗುತ್ತೆ ಎಸ್ ಐ ಟಿ ಅಧಿಕಾರಿಗಳು. ಕೆಲವೊಮ್ಮೆ ಏನಾಗುತ್ತೆ, ಹದಿನೈದು ಹದಿನಾರು ವರ್ಷ ಏನ್ರಿ ಅದು ಭಯನೇ ಆಗುತ್ತಲ್ಲಿ ಏನೇನಿದೆ ಅಂತ ನೋಡ್ರಿ. ಕೆಲವೊಂದು ಮಣ್ಣಿನ ಸ್ಯಾಂಪಲ್ ಅನ್ನು ತಗೊಂಡ್ರು ಒಳ್ಳೇದು ಅಂತ ನಾನು. ಆತ ಎಷ್ಟಡಿ ಹೂತಿದ್ದ ಅಷ್ಟು ಅಡಿ ನೋಡಿ, ಅದು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ಅದೇನು ಬಟ್ಟೆನೋ ತಟ್ಟೆನೋ ಏನೋ ಅದು ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಸಿ ಯಾರೋ ಒಬ್ಬ ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾನೆ, ಧರ್ಮಸ್ಥಳ ವಿರೋಧನ ನೀವು ಸುದ್ದಿ ರೀ, ಯಾವನ್ರಿ ಅವನು, ನಾನ್ಸೆನ್ಸ್. ನಮಗೆ ಕ್ಷೇತ್ರದ ಬಗ್ಗೆ ಕ್ಷೇತ್ರದ ಬಗ್ಗೆ ನಮಗೆ ಭಕ್ತಿ ಇದೆ. ಸ್ವಾಮಿ ಮಂಜುನಾಥನ ಕೃಪೆ ಕಂಡ್ರಿ ಇದೆಲ್ಲ, ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಕೃಪೆ. ಏನೇ ನಡೀತಾ ಇದ್ರು ಕೂಡ ಇದೆಲ್ಲವೂ ಕೂಡ ವಿಧಿಯಾಟ, ಭಗವಂತನ ಇಚ್ಛೆ. ಅಲ್ಲೇನು ಇಲ್ವಾ, ಅಲ್ಲೇನು ನಡೆದಿಲ್ವಾ, ಯಾವನಾದ್ರೂ ಷಡ್ಯಂತ್ರ ಮಾಡ್ತಿದ್ರೆ ಅವ್ರನ್ನೂ ನಾವು ಬಿಡಲ್ಲ. ಒಂದ್ ವೇಳೆ ಅಲ್ಲಿ ತಪ್ಪುಗಳು ನಡೆದಿದ್ರೆ ಅವ್ರನ್ನೂ ನಾವು ಬಿಡಲ್ಲ. ಮಾಧ್ಯಮದ ಕರ್ತವ್ಯ ಅದು. ಏನೋ ಒಂದ್ ಸೈಡ್ ಮಾಡ್ಬೇಕಾ ಈಗ? ಈಗ ನೀವು ಹೇಳೋ ಪ್ರಕಾರ ಹಂಗಾದ್ರೆ ನಾನು ಪೂರ್ತಿ ಧರ್ಮಸ್ಥಳದ ಕಡೆಗೆ ಇರಬೇಕಿತ್ತ ಅಥವಾ ಪೂರ್ತಿ ಇದರ ಪರವಾಗಿ ಇರಬೇಕಿತ್ತ? ಆಹಾ, ನಾವು ತಪ್ಪುಗಳ ವಿರುದ್ಧ ಮಾತ್ರ, ಅವ್ರ ಪರ ಇವ್ರ ಪರ ಇಲ್ಲ. ಯಾವನ್ ಪರನೂ ನಮಗೆ ಬೇಕಾಗಿಲ್ಲ, ಯಾರಿಂದ ನಮಗೇನೂ ಆಗ್ಬೇಕಾಗಿಲ್ಲ. ಸಿ ನಮಗೇನು, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳು ತೊಂದರೆಗಳು ಆಗಬಾರದಷ್ಟೇ. ಗಮನಿಸ್ತಾ ಇದ್ದೀರಾ, ಲೈವ್ ಕವರೇಜ್ ಅನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎರಡೆರಡು ಇಟಾಚಿ ಬಂದು ಅಲ್ಲಿ ಅಗೆಯೋ ಕಾರ್ಯ ಮಾಡಿವೆ. ಗಮನಿಸ್ತಾ ಇದ್ದೀರಾ ನೀವು.